ಇವರು ಈಚೆ ನಿಂತ್ಕೊಂಡು ನಾನು ಓಡಿಸ್ತೀನಿ ನಾನು ಓಡಿಸ್ತೀನಿ ಅಂತ ಇಬ್ಬರು ಏನೋ ಪ್ಲ್ಯಾನ್ ಮಾಡ್ತವ್ರೆ, ಡ್ರೈವ್ ಮಾಡೋದು ಯಾರು ಅಂತ. ಇವರು ಇವಾಗ ಇಲ್ಲಿಂದ ನಮ್ಮ ಜೊತೆ ಜಾಯ್ನ್ ಆಗ್ತಾಯಿದ್ದಾರೆ, because ಅವರು ಬರ್ತಾರೆ ಪ್ರತಿ ಸಲ. ಏನು ಅರುಣಾಚಲಂ ದೇವಸ್ಥಾನಕ್ಕೆ ಇದು ಮೂರನೇ ಸಲ ಹೋಗ್ತಾ ಇರೋದು. ಸೊ ನಾನು ಎಲ್ಲಿ ಮಿಸ್ ಆಗುತ್ತೋ ನಂದು ಅಂದ್ಕೊಂಡೆ, because ನಾಳೆ 26th ಗಣರಾಜ್ಯೋತ್ಸವ, ಆಫೀಸಲ್ಲಿ ರಜೆ ಇರುತ್ತೋ ಇರಲ್ವೋ ನಂಗೆ ಗೊತ್ತಿಲ್ಲ. ಬಟ್ ಮಂತ್ ಎಂಡ್ ಆಗೋಯ್ತು, ಹೋಗೋಕ್ಕಾಗಲಿಲ್ಲ. ಫಸ್ಟು ಅಂದರೆ ಮಂತ್ ಫಸ್ಟಲ್ಲಿ ಹೋದ್ರೇ ಎಲ್ಲದಕ್ಕೂ ಸರಿ ಹೋಗ್ಬಿಡುತ್ತೆ. ಬಟ್ ಇಲ್ಲೇನೋ ತಗೋತಾ ಇದ್ದಾರೆ ಫ್ರೆಂಡ್ಸ್. ನಮ್ಮದು ನಿದ್ದೆ ಆಗಿದೆ, ಕಣ್ಣೆಲ್ಲ ನೋಡಿ.
ಆರಾಮಾಗ್ಬಿಟ್ಟಿ.
ಅಣ್ಣ ನೋಡು ಎಷ್ಟು ಬ್ರೈಟಾಗಿ ಕಾಣಿಸ್ತಿಲ್ವಾ?
ಹ್ಞೂ, ಇಲ್ಲ, ಮನೆಯಿಂದ ಮೇಕಪ್ ಚೆನ್ನಾಗಿತ್ತು ನಿಮಗೆ.
ಹೌದಾ?
ಅಂದರೆ ಚೆನ್ನಾಗಿ ರೆಡಿ ಆಗಿದೆ. ನೋಡೋಣ, ನೋಡಿದೆ, ನಿನ್ನ ನೋಡ್ತಾ ಇದ್ದೆ ನಾನು. ಪೂಜೆ ಮಾಡಕ್ಕೆ ಬಂದಲ್ಲ, ಸಖತ್ತಾಗಿ ರೆಡಿಯಾಗಿ ಹೇಳೋಣ ಅನ್ಕೊಂಡೆ, ಮರ್ತೋಗ್ಬಿಟ್ಟೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾವು ತಿರುವಣಾಮಲೈಗೆ ಬಂದು ರೀಚ್ ಆಗಿದ್ದೀವಿ. ಈಗ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀವಿ. ಮಳೆ ಹನಿ ಆಗ್ತಾ ಇದೆ ಇಲ್ಲಿ, ಜೋರು ಮಳೆ ಬಂದು ನಿಂತಿದೆ, ಬಟ್ ಇನ್ನೂ ಹನಿ ಆಗ್ತಾನೇ ಇದೆ. ಗೊತ್ತಿಲ್ಲ ನೆನ್ಕೊಂಡು ನಡಿಬೇಕಾ ಏನೋ. ಅರುಣಾಚಲ ದೇವಸ್ಥಾನ ಮಂಟಪ ಇದು, ಬ್ಯಾಕ್ ಗೇಟ್.
ಎಂಟ್ರೆನ್ಸು.
ಇದಲ್ಲ ಅಣ್ಣ, ಅದು ಇದು ಎಂಟ್ರೆನ್ಸಾ?
ನಾವು ಹಿಂಗೆ ತಾನೇ ಎಕ್ಸಿಟ್ ಬಂದಿದ್ದು.
ಅದೇ ನಾನು ಬ್ಯಾಕ್.
ಎಕ್ಸಿಟ್. ಓಕೆ, ನೀವೇ ಹಿಡ್ಕೊಳ್ಳಿ, ನಾವೇ ಕೊಡ್ತಾ ಇದ್ವಿ. ಪೇ ಮಾಡ್ಬಿಡ್ತೀನಿ ಆಮೇಲೆ. ಹಾಂ,
ಹಾಂ, ಇಲ್ಲ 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 ಇಲ್ಲ, ಬೇಕಾದ್ರೆ.
ರಾಜಗೋಪುರ ಪೂರ್ತಿಯಾಗಿ ಕಾಣಿಸೋದಿಲ್ಲ.
ಇದು ವಿಡಿಯೋ ಇದು.
ಬನ್ನಿ ಬನ್ನಿ, ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್ ನೋಡಿ, ನಾವು ದೇವಸ್ಥಾನ ಮುಂದೆ ನಿಂತಿದ್ದೀವಿ. ನಮ್ಮಿಂದಗಡೆ ನಡೀತಾ ಇರೋದು ಪೂಜೆ ರಿಚುವಲ್ಸ್. ಈ ಥರ ಮಾಡಬೇಕು, ಇದು ನಮ್ಮ ಸಂಪ್ರದಾಯ. ಇಲ್ಲಿದು ತಿರುವಣ್ಣಾಮಲೈ, ಇದು ದೇವಸ್ಥಾನ ಎಂಟ್ರೆನ್ಸು. ಬ್ಯಾಕ್ ಕ್ಯಾಮ್ರಾದಲ್ಲಿ ಕಾಣ್ತಾ ಇರೋದು ದೇವಸ್ಥಾನ. ನೋಡಿ, ಇಷ್ಟೊತ್ತಿಗೆ ಬಂದಿದ್ದೀವಿ, ಇನ್ನು ಏನು ಇಲ್ಲ ದೇವಸ್ಥಾನದಲ್ಲಿ.
ಎಷ್ಟು ಟೈಮ್? 2:30.
4 ಗಂಟೆ 5 ಗಂಟೆ ಮೇಲೆ ಓಪನ್ ಆಗುತ್ತೆ ಟೆಂಪಲ್ಲು.
4 ಗಂಟೆಗೆ ಓಪನ್.
ಅಲ್ಲ, ಈ ಟೈಮಲ್ಲಿ ಹೆಂಗಾರೆ ಉಣ್ಮೇಲೆ ಹೆಂಗಿರುತ್ತೆ?
ಇವಾಗ ಟೈಮು ಎಕ್ಸಾಕ್ಟ್ಲಿ
2:30, 2:30.
2:30 ಸ್ಟಾರ್ಟ್.
2:30, 2:30 ಮಿಡ್ ನೈಟಲ್ಲಿ ನೋಡಿ ಜನ.
ರೆಡಿ.
ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ,
ಅಲ್ಲ ಹಚ್ಚರಲ್ಲ.
ಫ್ರೆಂಡ್ಸ್, ಇದು ಇಂದ್ರಲಿಂಗ ದರ್ಶನ ಸಖತ್ತಾಗಾಯ್ತು. ಫಾರ್ the first time ಆಗಿದ್ದು. 2 ಟೈಮ್ಸ್ ಬಂದಿದ್ವಲ್ವಾ, ಈಚೆಯಿಂದ ದರ್ಶನ ಮಾಡಿದ್ವಿ, ಒಳಗಡೆ ಹೋಗೋಕ್ಕಾಗಲಿಲ್ಲ.
ಅಂದ್ರೆ ಈಚೆಯಿಂದ ದರ್ಶನ ಮಾಡ್ತಾರೆ, ಒಳಗೋಗಿಲ್ಲ.
ಫಸ್ಟ್ ಟೈಮ್ ಬಂದಾಗ ಕ್ಲೋಸ್ ಆಗಿತ್ತು, ಬಟ್ ಈಚೆಯಿಂದನೇ ದೇವ್ರನ್ನ ನೋಡಿದ್ವಿ. ಸೆಕೆಂಡ್ ಟೈಮ್ ಬಂದಾಗ ಕ್ರೌಡ್ ಇತ್ತು, ನಾವು ಬಂದಿದ್ದೆ ಲೇಟ್ ಆಗಿಬಿಟ್ಟಿತ್ತು.
ಇಲ್ಲಿ ಜನ ತೋರ್ಸಂಗೆ ನೋಡು.
ಸೊ ಅದಕ್ಕೆ ಹಂಗೆ ಈಚೆಯಿಂದನೇ ದರ್ಶನ ಮಾಡ್ಕೊಂಡು ಹೋದ್ವಿ. ಇವತ್ತೇ ಫಸ್ಟು ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದು. ಚೆನ್ನಾಗಿದೆ ನೋಡಿ,
2-3 ಗಂಟೆ, 2:30 ರಾತ್ರಿ ಜನ ಹೆಂಗೆ ಹೋಯ್ತಾರೆ.
ಹೆಂಗೆ ಹೋಗ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಇದು ಬೇರೆ.
ನಾವೇ ಫಸ್ಟು, ನಾವೇ ಬೇಗ ಅಂದ್ಕೊಂಡ್ರೆ ಆಲ್ರೆಡಿ ಎಲ್ಲ ಹೋಗ್ತಾ ಇದ್ದಾರೆ.
ಓಕೆ,
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಒಂದು 1.5 ಕಿಲೋಮೀಟರ್ ಬಂದಿದ್ದೀವಿ. ಎಷ್ಟು ಜನ ಭಕ್ತಾದಿಗಳು
ಮುಂದೆ ಮುಂದೆ ಎಲ್ಲ ನೋಡೋ ಜನನೇ.
ನೋಡಿ.
ಗೌರ್ಮೆಂಟ್ ಹಾಲಿಡೇ ಪ್ರಯುಕ್ತ.
ಜನಸಾಗರ. ಇಲ್ಲಿ ನೋಡಿದ್ರು ಅವರು ಫ್ಲಾಗ್ ಹಾಕೊಂಡ್ರೆ.
ನೋಡ್ರಿ, ಇಲ್ಲಿ ಹೋಗ್ತಾ ಇರೋರೆಲ್ಲ ಜನ, ಇಲ್ಲಿರೋರು ಸಾಗರ, ಜನ ಸಾಗರ. ಇದು ಗಿಲ್ಲಿ ಕಾಮಿಡಿ,
ಜನ ಪ್ಲಸ್ ಸಾಗರ, ಜನ ಸಾಗರ,
ಇದು ಪ್ರಾಪರ್ಟಿ ಕಾಮಿಡಿ.
ಇದು ಗಿಲ್ಲಿ ಪ್ರಾಪರ್ಟಿ ಕಾಮಿಡಿ. ಇಲ್ಲಿ ಪ್ರಾಪರ್ಟಿ ಇಲ್ಲ, ಆದ್ರೆ ಮನುಷ್ಯ ಇದ್ದಾರೆ. ಮನುಷ್ಯ ಸಾಗರ, ಜನ ಜನ ಸಾಗರ.
ಸಾಗರ,
ಇಲ್ಲಿ ಯಾರು ಶಾಂತಿ ಅಂತ ಸಿಕ್ಕಿದ್ರೆ ಶಾಂತಿ ಸಾಗರ.
ಸುಖಸಾಗರ.
ಜನ ಅಲ್ಲ, ಜನ ಅಲ್ಲ, ಜನ
ಅವರಿಬ್ರು ಫಿಕ್ಸ್ ಆದ್ರೆ ಸುಖ ಸಾಗರ.
ಅಲ್ಲ, ಜನ ಪ್ಲಸ್ ಶಾಂತಿ ಸಾಗರ, ಜನ ಶಾಂತಿ ಸಾಗರ.
ಏನ್ ಗೊತ್ತಾ ಫ್ರೆಂಡ್ಸ್, ಇವರು 3 ಜನನು ದುಡ್ಡನ್ನ ಸೇವಿಂಗ್ಸ್ ಮಾಡೋದು ಹೇಗೆ, ಖರ್ಚು ಮಾಡೋದು ಹೇಗೆ ಅಂತ ಫುಲ್ಲು ಡಿಬೇಟ್ ನಡೆಸ್ತವ್ರೆ. ನಾನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ನೋಡಿ,
ಮಾಡ್ತಾ ಇಲ್ಲ ಅಂತ ಏನು ಅಂತ ಅಲ್ವಲ್ಲ.
ನನ್ಗೇನ್ ಗೊತ್ತಾ,
ಕೇಳಿಸ್ಕೊಳ್ಳಿ
ಒಂದು ತಿಂಗಳು ಏನೋ ನಡೆದಿಲ್ಲ ಅನ್ಕೊಳ್ಳಿ ಗಾಡಿ, ಅವಾಗ ಫ್ರೀ ಆಗಿರ್ಬೇಕು ನೀವು, ತಲೆ ಕೆಡಿಸ್ಕೊಬಾರ್ದು.
ಅದು
ಐತೆ ಬಿಡು ಸೇವಿಂಗ್ಸು, ಅವಾಗೆಲ್ಲ ದುಡ್ದಿದ್ದೀನಿ ಇಟ್ಕೊಂಡಿದ್ದೀನಿ ಅಂತ.
ಅದೇ ಬಿಡ, ಇಲ್ಲ ಹಾಕೋಣ ಅಂತ ಇಲ್ಲೇ ಐತೆ ಮುಂದೆ
ತಲೆ ಕೆಡಿಸ್ಕೊಂಡೆಲ್ಲ ಅಣ್ಣ. ಇವಾಗ ನಾವು ತಲೆ ಕೆಡಿಸ್ಕೊಂಡ್ ಮಾಡೋ ಅಂತದೇನಿಲ್ಲ ಈ ಬಿಸ್ನೆಸ್ ಅಲ್ಲಿ.
ನೋಡಿ,
ಇದು ನೀವು ನೋಡಿದ್ದೀರಾ, ಈ ಬಿಸ್ನೆಸ್ ಹೆಂಗೆ ಅನ್ನೋದು ಗೊತ್ತು. 3 ತಿಂಗಳು 9 ತಿಂಗಳು ಮಾಡಿದ್ರು ನಾವು ಯಾವತ್ತೂ ಇನ್ನೊಬ್ರ
ಮೇಲೆ ಎದೋಯ್ತದೆ ಕಪಟ್ಟ ಅಂತ ಕೆಳಗೆ.
ಎದ್ದಾಗಿ ಇಟ್ಕೊಂಡಿರ್ಬೇಕು.
ಮುಂದೆ ಇವಾಗ
ಅದೇ ಎದ್ದಾಗಿ ಖರ್ಚು ಕಮ್ಮಿ ಮಾಡ್ಬೇಕು.
ಫುಲ್ಲು ಡಿಬೇಟು, ಬರೀ ಮನಿ ಮ್ಯಾಟರೆ,
ಎಷ್ಟು ಏನೇ ಖರ್ಚು ಕಡಿಮೆ ಮಾಡಿದ್ರು ಆ 9 ತಿಂಗಳು ಖರ್ಚು ಮಾಡೋದು ಇದ್ದೇ ಇರುತ್ತಾ?
ಮನಿ ಮ್ಯಾಟರ್ ಅಲ್ಲ, Life matter.
ಮನಿ, ಲೈಫು, ಸೇವಿಂಗ್ಸು, ಖರ್ಚು ಎಲ್ಲ.
ಇದು ಏನ್ ಗೊತ್ತಾ, ಖರ್ಚು ಅಂದ್ರೆ ಎಕ್ಸ್ಟ್ರಾ ಖರ್ಚು ಇದೆಲ್ಲ. ಇವಾಗ ಬಂದೈತಲ್ಲ ಫೋನು, ಇದೆಲ್ಲ ಜಾಸ್ತಿ ಖರ್ಚು.
ಅದನ್ನ ಮಾಡ್ತೀನಿ ಅನ್ನೋದು ಅದನ್ನ ಶೋಕಿ ಅಂತ ಇದ್ ಮಾಡ್ತಾರೆ. ಅದು ನನಗೊಂಥರ ನನಗೆ ಬೇಕು ಅನ್ನೋದು ಒಂದು ಅದು ಒಂದು
ಅದೇ ಅದೇ ಅದು ಎಕ್ಸ್ಟ್ರಾ ಖರ್ಚು ಅಂತ ಅಷ್ಟೇ, ಇನ್ನೇನಿಲ್ಲ ಬೇರೆ ಎಲ್ಲ ಏನಿಲ್ಲ.
ಇದೇ 30,000 ರೂಪಾಯಿ ಜಾರಪ್ಪಲ್ಲಿ ಹಾಕಿದಿದೆ, ಇವತ್ತಿಗೆ 50,000 ರೂಪಾಯಿ ಆಗಿರೋದು.
ನಿಮ್ದು ಊಟ ಅಲ್ಲ ಅಲ್ಲ, ಊಟ ತಿಂಡಿದೆಲ್ಲ ಅಲ್ಲ, ಸಂಪಾದನೆ ಹೇಳೋದು, ಊಟ ತಿಂಡಿದೆಲ್ಲ
ಗೋಲ್ಡ್ ರೇಟ್ ಹಂಗೆ ಬೆಳೀತೈತೆ.
ಕೋಪ ಬಂದ್
ಅವೆಲ್ಲ ಏನಿಲ್ಲ. ಇಷ್ಟ ಬಂದಿದ್ದು ಖುಷಿ ಇದ್ದಾಗ ತಿನ್ಬೋದು ಅವೆಲ್ಲ.
ಕೋಪ ಬಂತು ಅಂದ್ಬಿಟ್ಟು ಫೋನ್ ಹೊಡೆದಾಕ್ಬಿಟ್ಟು ಫೋನ್ ರೆಡಿ ಮಾಡ್ಸೋದು ಎಕ್ಸ್ಟ್ರಾ ಖರ್ಚೆ.
ಅವತ್ತು 30,000 ರೂಪಾಯಿ ಫೋನ್ ತಗೊಂಡಿದ್ದು, 30,000 ರೂಪಾಯಿ ಜಾರಪ್ಪಲ್ಲಿ ಹಾಕಿದ್ರೆ ಇವತ್ತಿನ ರೇಟ್ಗೆ 50,000 ರೂಪಾಯಿ ಆಗಿರೋದು.
ಆಕ್ಚುಲಿ ಇನ್ನೊಂದೇನ್ ಗೊತ್ತಾ ಮೀನು, ಫೋನ್ ಹೊಡ್ಗದಾಕ ತರ ಸೈಕ್ ಮಾಡೋದು ದೊಡ್ಡ ತಪ್ಪೆ.
ತಪ್ಪೆ. ಆ ಸೈಕ್ ಮಾಡ್ತಾರಲ್ಲ ಅವ್ರು ತಪ್ಪಲ್ಲ.
ಆ ಸೈಕಲ್ ನಾನು ಇನ್ವಾಲ್ವ್ ಆಗಿದ್ದೆ ತಾನೆ, ನಾನು ಯಾಕೆ ಫೋನ್ ಹೊಡೆದಾಕ್ಲಿಲ್ಲ?
ಹುಷಾರು.
ಇಲ್ಲ,
ಫೋನ್ ಎತ್ತ ಸಿಕ್ಕಾಬಿಟ್ಟಿದೆ ನಾನು, ನಂದೇ ಫೋನ್ ಹೊಡೆದಾಕ್ಬಿಡ್ತಾನೆ.
ಅದೇ ಬಡವನ್ ಕೋಪ ದವಡೆಗ್ ಮೂಲ, ಶ್ರೀಮಂತರ ಕೋಪ ಫೋನಲ್ಲಿ ಮೂಲ. ಫೋನ್ ಇದ್ದಿದ್ದಕ್ಕೆ ಹೊಡೆದಾಕಿದ್ರು, ಇಲ್ಲ ಅಂದ್ರೆ ಅಲ್ಲಿ ಮುರಿದೋಗೋದು.
ನನ್ನ ಫೋನ್ ಆಮೇಲೆ ನಾನೇ ತಗೋಬೇಕಲ್ಲ.
ಸೊ ಕೋಪನ ಕಂಟ್ರೋಲ್ ಮಾಡ್ಕೋಬೇಕು.
ನಾವ್ ಬೇರೆ ಬೇರೆ ಎಲ್ಲ ಹೊಡೆದಾಕಿದೀವಿ ಒಂದೊಂದ್ಸತಿ ಅಣ್ಣ.
ಫೋನೇ ಹೊಡೆದಾಕ್ಬೇಕು
ಅಲ್ಲ ದೇವಸ್ಥಾನ ವರುಣಲಿಂಗ.
ಫ್ರೆಂಡ್ಸ್, ಫೈನಲಿ 14 ಕಿಲೋಮೀಟರ್ ಪಾದಯಾತ್ರೆ ಮುಗಿಸ್ಕೊಂಡು
ಗೋಪುರ ಗೋಪುರ ತೋರ್ಸ.
ಸ್ಮೈಲ್ ಬಂದ್ಬಿಟ್ಟೈತೆ ಮುಖದಲ್ಲಿ ಇಷ್ಟೋ ತನಕ.
ಡೌಟ್ ಅಲ್ಲಿ ಇದ್ವಲ್ವಾ, ಡೌಟ್ ಅಲ್ಲಿ ಇದ್ವಿ. ನನಗೆ ಇವರಿಬ್ರು ಮಾತ್ರ ಪುಣ್ಯ ಮಾಡಿದ್ರಾ ಅನ್ಸ್ಬಿಟ್ಟಿತ್ತು.
ಕೊಡಿ ಸೆಲ್ಫಿ ತಕ್ಕೊಡೋಣ ಹೋಲಿ.
ಯಾಕೆ?
ಇರು ಇರು ಡುಮ್ಮ, ಕಂಟಿನ್ಯೂ ಮಾಡ್ತೀನಿ.
ಹಾ ಹೇಳು ಹೇಳು.
ಯಾಕೆ ಅಂದ್ರೆ ನನಗೆ ಹೊಸ ಆಫೀಸ್ಗೆ ಜಾಯ್ನ್ ಆಗಿದ್ದೀನಲ್ಲ, ಇವತ್ತು ರಜಾ ಇದೆಯೋ ಇಲ್ವೋ ನನಗೆ ಡೌಟ್ ಇತ್ತು.
ನಾವಿಬ್ರೇ ಹೋಗೋದಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಅಣ್ಣ ಮಾತ್ರ ಅವಿ ಪುಣ್ಯ ಮಾಡೋರ, ನಾವು ಪುಣ್ಯ ಮಾಡಿಲ್ವಾ? 5 ಕಿಲೋಮೀಟ್ರ್ ನಡಿಬೇಕು, 5 ಸಲ ಅರುಣಾಚಲಂಗೆ ಬರಬೇಕು, ಪಾದಯಾತ್ರೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ರಜಾ ಇಲ್ಲ ಅಂದ್ರೆ ಬರೋಕ್ಕಾಗಲ್ಲ. ಇವಾಗ ನಾನು ಪುಣ್ಯ ಮಾಡಿದ್ದೀನಿ ಫ್ರೆಂಡ್ಸ್. ಫೈನಲಿ ಮೂರನೇ ಸಲ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಒಂದು ಸೆಲ್ಫಿ ತಗೊಂಡು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
25,000.
ಇವಾಗ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಮ್ಯಾಕ್ಸಿಮಮ್ 4 ಅವರ್ಸ್ ಬೇಕು. ದರ್ಶನ ಮಾಡಲಿಲ್ಲ because ತುಂಬ ರಶ್ ಇದ್ದಾರೆ. ನಾವು ಬಂದಿರೋದು ಸಂಡೇ ಆಸ್ ಯೂಶುವಲ್. ನಮಗೆ ಗಿರಿ ಪ್ರದಕ್ಷಿಣೆ ಮಾಡಬೇಕಿತ್ತು, ಮಾಡಿದ್ವಿ. ನೋಡೋಣ, ಇನ್ಯಾವಾಗಾದರೂ ನೆಕ್ಸ್ಟ್ ಟೈಮ್ ಬಂದಾಗ ಫ್ರೀ ಇತ್ತು ಅಂದರೆ ಅರುಣಾಚಲೇಶ್ವರಂದು ದರ್ಶನ ಮಾಡೋಣ. ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಆದ್ರೂ ಬರೋವಾಗ 4 ಕಿಲೋಮೀಟರ್
ಆಮೇಲೆ ಇನ್ನೊಂದು ವಿಷಯ, ಇವ್ರಿಗೋಸ್ಕರ ಹೋಯ್ತಾ ಇರೋದು. ಇವ್ರಿಗೆ 12 ಗಂಟೆಗೆ, 12 ಗಂಟೆನಾ
ಅಕ್ಕ, ನಾನು ಅಲ್ಲಿ ಏನು ಕಾಣಿಸ್ತಿಲ್ಲ ನನಗೆ ಅಂತ ಬರ ಅಲ್ಲಿ ಹೇಳ್ತಾ ಇದ್ರ ನೀವು.
ಸಾಗರ್ ಅಂತ ಇವರು 12 ಗಂಟೆಗೆ ಗುಜರಾತ್,
ದೆವ್ವ ಹೋದಂಗೆ ಐತೆ ಅಲ್ಲಿ, ನಾನು ಕಾಣಿಸ್ತಾನೆ ಇಲ್ಲ, ನೀವು ಮಾತ್ರ ಕಾಣಿಸ್ತಾ ಇದ್ದೀರಾ. ಹ್ಞೂ ಓಲಿ ಬಿಡಿ, ಬೇಡ, ಆ ಮೊಬೈಲ್ ನಾನು ಕಾಣಿಸ್ತಾ ಇಲ್ಲ.
ರಂಗಣ್ಣ ಯಾವ್ದ್ರಲ್ಲ ಫೀಚರ್ ಡೈಲಾಗ್ ಕಟಿಂಗ್ ಮಾಡಿಸ್ತಾರೆ
ಅವರು ಏನೋ ಗುಜರಾತ್ಗೆ ಹೋಗ್ತಾ ಇದ್ದಾರೆ 12
ಹಾ, ಗುಜರಾತ್ ಅಕ್ಕ.
ಇದರಲ್ಲಿ ಜಂಗ್ಲಿ ಜಂಗ್ಲಿ ಅಲ್ಲಿ ಸಖತ್ ಡೈಲಾಗ್ ಐತದ್ರಲ್ಲಿ.
ಗಂಟೆಗೆ. 12 ಗಂಟೆಗೆ ಟ್ರೈನ್ ಆಲ್ರೆಡಿ ಬುಕ್ ಆಗಿದೆ. ಟ್ರೈನಾ ಬಸ್ಸಾ?
ಟ್ರೈನು
ಟ್ರೈನು. ಸೊ ಅದಕ್ಕೆ ನಾವೆಲ್ಲೂ ಸ್ಟಾಪ್ ಮಾಡಲಿಲ್ಲ,
ಅದು ಟಿಕೆಟೇ ಕನ್ಫರ್ಮ್ ಇರಲಿಲ್ಲ. ಇನ್ನೇನು ನಾವು ಇಲ್ಲಿ ಎಂಟ್ರಿ ಆಗ್ತಾ ಇದ್ದೀವಿ ತಿರುವಣ್ಣಾಮಲೆಗೆ, ಏನ್ ಬೇಕಾದ್ರೆ ಕನ್ಫರ್ಮ್ ಟಿಕೆಟ್ ಬಂದಿರೋದು.
ಎಲ್ಲೂ ರೆಸ್ಟ್ ಮಾಡಲಿಲ್ಲ, ಎಲ್ಲೂ ಒಂದು 5 ಮಿನಿಟ್ಸು ಕುತ್ಕೊಂಡಿಲ್ಲ.
ಇದರಲ್ಲಿ ಅದು ಸಲಾಗದಲ್ಲ, ಭೀಮದಲ್ಲ ಹೇಳ್ತಾನೆ.
ಸೊ ಈಗ ಒಟ್ಟಿಗೆ ಕಾರಲ್ಲೇ ಕುತ್ಕೊಂಡಿದ್ದು. ಈಗ ಹೋಗ್ತಾ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿದು ಇನ್ನೇನಿದ್ರು ಬೆಂಗಳೂರಿಗೆ ಹೋಗೋದಷ್ಟೇ.
ನಮ್ಮನ್ನ ಇನ್ನೂ ಕಟಿಂಗ್ ಮಾಡ್ಸಿಲ್ಲ ಅದಿನ ನೋಡಿದ್ರೆ ಆಗ್ತಿಲ್ಲ ಇದು.
ಅದಕ್ಕಿಂತ ಬ್ರ್ಯಾಟ್ ಅಲ್ಲಿ
ಕಾಫಿ ತಗೋತಾ ಇದ್ದಾರೆ ಫ್ರೆಂಡ್ಸ್. ಯಾಕೋ ಹೊಟ್ಟೆ ಹಸಿತಾ ಇದೆ. ಸೊ ಒಂದು ಕಾಫಿ ಕುಡಿದು ಒಂದೆರಡು ಬಿಸ್ಕೆಟ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅವರು ಕಾಫಿ ತಗೋತಾ ಇದ್ದಾರೆ, ಇವರು ಬಿಸ್ಕೆಟ್ ತಗೋತಾ ಇದ್ದಾರೆ. ನಾವು ಕಾಫಿ ಬಿಸ್ಕೆಟ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರು ಕಾಫಿ ತಗೋತಾ ಇದ್ದಾರೆ, ಇವರು ಬಿಸ್ಕೆಟ್ ತಗೋತಾ ಇದ್ದಾರೆ. ನಾವು
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಪುರಿ.
ಮತ್ತೂರ್ ಮತ್ತೂರ್ ಟಿಫನ್ ಸಾಕು.
ಮತ್ತೂರ್ ಅಂತ, ಮತ್ತೂರು
ಅಮ್ಮ.
ಚೆನ್ನಾಗಿದೆ, ಬಿಸಿ ಬಿಸಿ.
ನೋಡಿ, ದೇವ್ರ ದರ್ಶನಕ್ಕೆ ಅಂತ ಬಂದ್ಬಿಟ್ಟು ಉಪ್ಪಿನಕಾಯಿ ಜೊತೆಗೆ
ನೋಡಿ ಈ ತರ ಎತ್ಕೊಂಡ್ರೆ ಶಿವ ತಾಂಡವ.
ನೀರ ಕುಡಿಯುತ್ತಿದ್ದಾರೆ ಇವರು. ಓಹೋ, ಸ್ವೀಟ್ ಆಗಿದ್ಯಾ? ಸ್ವೀಟಾ? ನಮ್ಮಪ್ಪನೂ ತಂದು ಇಟ್ಟಿತ್ತು ಅಣ್ಣ ಇದು.
ಏ ಅವಾಗ ನಿಮ್ಮ ಮನೆ ಹಿಂದಗಡೆನೆ ಮಾಡ್ತೀರಲ್ಲ,
ನಾನು ಮಜ್ಜಿಗೆ ಅನ್ಬಿಟ್ಟು ಎತ್ಬಿಟ್ಟೆ. ಎತ್ತಿಲ್ಲ ಅಂದ್ರೆ ಹಿಂಗ್ ಎತ್ತದೆ, ಅದು ಸ್ಮೆಲ್ ಬಂದ್ಬಿಡ್ತು.
ಮುಖ ಕಟ್ ಮಾಡ್ತೀನಿ ನೀನು ಯಾವಾಗ ಹಂಗೆ ಮಾಡಿ.
ಇವ್ರ ಮನೆ ಹಿಂದಗಡೆನೆ ಮಾಡೋದು.
ಸ್ಮೆಲ್ ಬಂತು ಅಂತ ಹಂಗೆ ಇಟ್ಬಿಟ್ಟೆಪ್ಪ.
ಕುಡ್ದೆ ನಾನು ನಮ್ಮಂತ ಪ್ಲೇಸ್ ಅಲ್ಲ ವಾಪಸ್.
ಹೆಂಗಿದೆ ಟೇಸ್ಟ್?
ಆನೇನಾ ದೋಸೆ?
ಏ ಚೆನ್ನಾಗಿತ್ತು ಆನಿಯನ್ ಸಕಾಲ ಪೂರಿ, ದೋಸೆ, ಪೊಂಗಲ್ ಅಂತೂ ಸೂಪರ್ ಆಗಿದೆ.
ಫ್ರೆಂಡ್ಸ್, ನೀವೇನಾದ್ರು ತಿರುವಣ್ಣಾಮಲೆಗೆ ಬಂದರೆ ಇದೇನೋ ಊರ ಹೆಸರು ಹೇಳಿದ್ರಲ್ಲ ಅವರು, ಮುತ್ತೂರು ಏನು ಹೇಳೋದು?
ಅವ್ರ ಹತ್ರನೇ ಹೋಗ್ರಿ, ಕನ್ನಡದಲ್ಲಿ ನೀಟಾಗಿ ಹೇಳ್ತಾರೆ ಹೋಟ್ಲವರು.
ಮೆಟಲ್ ಪೆಟ್, ಮೆಟಲ್ ಪೆಟ್.
ಅಲ್ಲ ಅಲ್ಲ ಅಣ್ಣ, ಅವ್ರ ಹತ್ರನೇ ಹೋಗ್ರಿ, ಕನ್ನಡದಲ್ಲಿ ನೀಟಾಗಿ ಹೇಳ್ತಾರೆ ಹೋಟ್ಲವರು.
ಅಲ್ಲಲ್ಲ, ಬೇರೆ ಏನೋ. ಹಾಂ,
ಮೆಟಲ್ ಪೆಟ್.
ಅಂದ್ರೆ ತಿರುವಣ್ಣಾಮಲೆಗೆ ಬಂದರೆ ಟಿಫನ್ ಬೆಳಗ್ಗೆ ಏನಾರು ಈ ಕಡೆ ಬಂದರೆ ಟಿಫನ್ ಇಲ್ಲಿಗೆ ಬನ್ನಿ, ಫಸ್ಟ್ ಕ್ಲಾಸ್ ಆಗಿತ್ತು ಟಿಫನ್ನು. ನಿಮ್ಮ ಊರ ಹೆಸರು ಅಣ್ಣ ಇದು? ನಿಮ್ಮ ಹೋಟ್ಲು, ನಿಮ್ಮ ಊರು, ನಿಮ್ಮ ಹೋಟ್ಲ್ ಹೆಸರು?
ವಿಷ್ಣು ಮೆಸ್.
ವಿಷ್ಣು ಮೆಸ್. ಎಲ್ಲಿದು ಊರು?
ಇದು ಕೊಡಮಂಡಪಟ್ಟಿ.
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 ಬನ್ನಿ, ಬಿಸಿ ಬಿಸಿ ದೋಸೆ ಹಾಕೊಡ್ತಾರೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಎಲ್ಲ ಊಟನೂ ಚೆನ್ನಾಗಿತ್ತು. ದೋಸೆ, ಇಡ್ಲಿ, ಪೊಂಗಲ್ಲು, ಪೂರಿ, ವಡೆ ಎಲ್ಲ. ತಿರುವಣ್ಣಾಮಲೆಗೆ ಬಂದ್ರೆ ಪಕ್ಕ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ದೋಸೆ ಇಲ್ಲ, ತಮಿಳ್ನಾಡಲ್ಲಿದ್ದೀವಿ. ಸಂಪತ್ತು ನೀರ ಇಳಿಸ್ತವ್ರಲ್ಲಿ.
2 ಕಿಲೋಮೀಟರ್ 3 ಕಿಲೋಮೀಟರ್ ಹೋಗ್ಬೇಕು ಅಂತವ್ರು ಅವರು.
ಹಾ.
ಇವ್ರು.
ಫ್ರೆಂಡ್ಸ್, ಇವಾಗ ನಾವು ಸಾಗರ್ ಅವ್ರನ್ನ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಬಿಟ್ಟು ಈಗ ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ. ಮತ್ತು ಅಣ್ಣನ ಗಾಡಿ ನಮ್ಮ ಮನೆ ಹತ್ರ ಇದೆ. ಸೊ ಮತ್ತೆ ನಮ್ಮ ಅಣ್ಣ ನಮ್ಮ ಜೊತೆಗೆ ಬರ್ತಾನೆ. ಒಂದು 10 ಮಿನಿಟ್ಸ್ ಇಲ್ಲಿದ್ದು ಒಂಚೂರು ರೆಸ್ಟ್ ಮಾಡಿ ಸ್ವಲ್ಪ ಫ್ರೆಶ್ ಎಲ್ಲ ಕುಡಿದು ಹೋಗೋಣ ಅಂತ ಬಂದ್ವಿ. ಸೊ ಬನ್ನಿ, ಈಗ ಅಣ್ಣನ ಮನೆಗೆ ಹೋಗೋಣ.
ಇಲ್ಲ ಬಿಡು, ಇಲ್ಲ ಬಿಡು. ಕೆಳಗಡೆ ಬಕ್ಕೊಂಡು, ಕೆಳಗಡೆ ಬಕ್ಕೊಂಡು. ಮಾಡಲಿಲ್ಲ.
ನಾವೇನೋ ಡಿಸಪಾಯಿಂಟ್ ಮಾಡ್ಕೊಂಡ್ ಕೂತಿದೀವಿ.
ಸಾಂಗ್ ಹೇಳಿಡು.
ಸಂಪತ್, ನೀವ್ ಹೇಳಿ ಹಾಡು.
ಇಲ್ಲ, ನಾನು ಎತ್ಕೊಂಡೆ ಹೋಗಲ್ಲ. ಹರ್ಷಿ, ಎತ್ಕೊಂಡೆ ಹೋಗೋದು ಬೇಡ. ನೋಡು, ನಮ್ಮ ಅಣ್ಣನ ದುಡ್ಡು ಖರ್ಚಾಗ್ಬಾರ್ದು ಅಂದ್ರೆ ಬಾಯಿ ಮುಚ್ಕೊಂಡ್ಬಂದು ಕೊಡುವ.
ಹಾ, ಸ್ಟಾರ್ಟ್, ಹಾಡು ಹೇಳಿ. ಹಾಲುಂಡ ತವರುಂಡ ಹಾಲ್ಪಾಯ್ ಮಡಿಲಿಗೆ ಹಾಲ್ ಪಾಯಸ.
ಅಯ್ಯೋ, ತಪ್ಪೆ ಸಮೇತ ಕೊಡ್ತಾಳೆ. ಪಾಯಸ ಪಾಯಸ. ನಾವು ನಮ್ಮ ಅಣ್ಣನ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದೀವಿ, because ಅಣ್ಣಗೆ ಒಂಚೂರು ಕೆಲಸ ಇತ್ತು. ಸೊ ಅಣ್ಣ ಬಂದ, ಇನ್ನು ಹರ್ಷಿ ಒಬ್ಳೆ ಆಗೋಯ್ತಾಳೆ ಅಂದ್ಬಿಟ್ಟು ಹರ್ಷಿ ಕರ್ಕೊಂಡ್ಬಂದ್ವಿ. ಹರ್ಷಿ ಜೊತೆಗೆ ಇವ್ರನ್ನೂ ಕರ್ಕೊಬಂದ್ವಿ, ಇವ್ರ ಜೊತೆಗೆ ಅವ್ರನ್ನೂ ಕರ್ಕೊಬಂದ್ವಿ. ಕರ್ಕೊಬಂದ್ಬಿಟ್ಟು ಇಲ್ಲಿ ಕಾರ್ಡ್ಸ್ ಆಡ್ತಾ ಇದೀವಿ. ಯಾಕೆಂದ್ರೆ ಟೈಮ್ ಪಾಸ್ಗೆ. ವಾರದಲ್ಲಿ ಒಂದೇ ದಿನ ರಜಾ. ಇನ್ನು ಈ ಥರ ನಾವು ಎಂಜಾಯ್ಮೆಂಟ್ ಮಾಡ್ತಾ ಇದೀವಿ. ಗೆದ್ದಿರೋದವರು ಬೀಗರು. ನಮ್ದು ಒಂದು 15 ರೂಪಾಯಿ ಕಿತ್ಕೊಬಿಟ್ಟವ್ರು.
30, 45 ರೂಪಾಯಿ ಹೋಯ್ತು.
ಹೋಯ್ತು. ನಾವು ಪಾಪಚ್ಚಿ ಅಂತ ಕರ್ಕೊಬಂದ್ರೆ ಅವರೇ ಗೆದ್ಬಿಟ್ರು. 15 ರೂಪಾಯಿ ಗೆದ್ದವ್ರು. ಸೊ ನಾನು
ನಿದ್ದೆ ಹೊಡಿತಾ ಇದ್ದ?
ಸೊ ಇವ್ರು ಆಟ ಆಡ್ತಾ ಇರಲಿ, ನಾವು ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿ ಕೊಟ್ಟು ಆಮೇಲೆ ಅವರು ಆಟ ಆಡ್ತಾ ಇದ್ದ ಮಧ್ಯ ಮಧ್ಯದಲ್ಲಿ ಸಿಗ್ತಾರೆ. ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ಘಾಟ್ಸ್ ಮತ್ತೆ ಸ್ಟಾರ್ಟ್.
ಹೌದಾ? 1, 2, 3, 4, 5, 6. ಕಂದ, ಎರಡು ಆಟ ಇಡು. ನಾನು ಆದ್ಮೇಲೆ ನಿನ್ಗೆ ಆಡ್ತೀನಿ.
ಎಲ್ಲ ಹೋಗ್ತಾರೆ, ಎಲ್ಲ ತಿರುವಣ್ಣಾಮಲೈಗೆ ಬೇಡ.
ಇವಳು ಇವಾಗ ನೆಕ್ಸ್ಟ್ ಒಂದ್ಸಲ ಕರ್ಕೊಂತೀವಿ.
ನೆಕ್ಸ್ಟ್ ಲಾಸ್ಟ್ ವರ್ಗೂ ಹೋಗ್ತೀನಿ ನಾನು, ಎರಡು ಬರಬೇಕು.
ಮೂರ್ ಸಲ ಆಗುತ್ತೆ ಹೌದು, ನಮ್ದು 5 ಸಲ ಆಗುತ್ತೆ.
ನೆಕ್ಸ್ಟ್ ಭಾನುವಾರ ಹೋಗೋಣ ಬಿಡು, ಒಂದೇ ಸರಿ.
ಅದಕ್ಕೆ ಹೋಗ್ಬಿಡೋಣ.
ಅಯ್ಯೋ, ಹುಣ್ಣಿಮೆ ಕಡೆ ಅವತ್ತು ಫುಲ್ ರಶ್ ಇರ್ತಾರೆ ಅನ್ಸುತ್ತೆ.
ನೀವು ಹೋದ್ರಲ್ಲ ಅಷ್ಟೇ, ಸಾಗರದ ಮೇಲೆ ಸಾಗರ ಹೋಗ್ಬೇಕಾಗ್ತದೆ.
ಬೆಟರ್ 8ನೇ ತಾರೀಕು ಹೋಗ್ಬಿಡಿ.
ನಾವೇ ಇದಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದೀವಿ.
8ನೇ ತಾರೀಕು ಅದೇ 7ನೇ ತಾರೀಕು ನೈಟ್ ಹೋಗೋಣ.
8ನೇ ತಾರೀಕಿಗೆ ಗೊತ್ತಿಲ್ಲ,
ಓ,
ಬರ್ತಡೆ ಐತೆ ಆದ್ರೂ.
ಇಲ್ಲ, ಹೌದು, ಅವರೇನೆ.
ಮಧ್ಯಾಹ್ನ ಬರ್ತೀವಿ.
ನಡಿ. ಹೌದು, ಒಂದು ಕ್ಯಾನ್ಸಲ್ ಆಗಿ ಇನ್ನೊಂದು ಮತ್ತೆ ಬುಕ್ ಆಯ್ತು.
22 ಇಲ್ಲ ಬಿಡು ನೀವು.
ಸೊ ಇವಾಗೆಲ್ಲ ಹೊರಟಿದ್ದಾರೆ ಫ್ರೆಂಡ್ಸ್.
ಭಾನುವಾರ.
ಹರ್ಷಿ ಅಕ್ಕ ನಯನ ಅಕ್ಕಂಗೆ ಮತ್ತು ನಯನ ಅಕ್ಕ ಅವ್ರ ಅಮ್ಮಂಗೆ ಆಟೋ ಬುಕ್ ಮಾಡಿದ್ದಾರೆ. ನಯನ ಅಕ್ಕ ಮತ್ತು ನಾನು ಹರ್ಷಿತಾ ಅಕ್ಕ ಅಂತ ಹೇಳಕ್ ಹೋಗಿ ನಯನ ಅಕ್ಕ, ನಯನ ಅಕ್ಕ, ನಯನ ಅಕ್ಕ ಅಂತ ಇದ್ದೀನಿ.
ಮಾರ್ಚೆ ಬೆಸ್ಟ್ ಐಡಿಯಾ ನಿಮಗೆ.